ಇಲ್ಲಿ ಲಿಪಿ ಇದೆ, ಇದನ್ನ ಉಲ್ಟಾ ನಿಂತ್ಕೊಂಡು ಓದಿದ್ರೆ ಇಲ್ಲಿ ನಿಧಿ ಐತೆ ಅಂತ ಹೇಳ್ತಾರೆ.
ಹ್ಮ್. ಹಾ. ಹಾ.
ಅದು ನಮಗೆ ನಾವು ಸಣ್ಣ ಹುಡುಗರಿಂದ ನನ್ನ 63 64 ವರ್ಷದ ವಯಸ್ಸು, ಅಷ್ಟು ಗೊತ್ತು ಬಿಟ್ಟರೆ ಇಲ್ಲಿ ಮುಂದಗಡೆ ಸೂರ್ಯ ಚಂದ್ರ ಒಂದು ಈಶ್ವರಂದು ಪೀಠ ಎಲ್ಲ ಇದೆ ಮುಂದಗಡೆ.
ಹ್ಮ್. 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 ಅಲ್ಲ.
ಶೆಟ್ರುಗಳ ಹೆಸರು ಅವ್ರ ನಮ್ಮ ಹೆಸರು ಉಳಿಬೇಕು ಅಂತ ಏನು ಮಾಡಬೇಕು ಅಂತ ಅವರು ಇತಿಹಾಸ ಕಟ್ಕೊಂಡು ಒಬ್ಬ ಮಲ್ಲಯ್ಯನ ಕಟ್ಟೆ ಕಟ್ಸಾನೆ, ಮಲ್ಲಶೆಟ್ಟಿ ಎಂಬನು.
ಹಾ. ಓಕೆ.
ಕಲ್ಶೆಟ್ಟಿಯಲ್ಲಿ ಅನ್ನೋದಕ್ಕೆ ಕಲ್ಲ ಇವನು ಅವನ ಹೆಸರಿಗೆ ಹೋಗ್ಯಾನೆ, ತಮ್ಮನ ಹೆಸರು.
ತಮ್ಮನೆ.
ಹಂಗೆ ಅಣ್ಣ ತಮ್ಮದಿದ್ದು ಊರಿದು. ಮಲ್ಲೆ ಗಿಡ ಬಲಿಗೆ
ಹೊಲ್ಗೆಂಟು
ಹ್ಮ್.
ಸುಮಾರು ಎತ್ತರಕ್ಕಿತ್ತು ಇದು ಸುತ್ಕೊಂಡು.
ಓಹೋ ಹೋ.
ಇದು ಅವತ್ತಿಂದ ಇವತ್ತಿದ್ದಾಗ ಎಂಥ ಮಳೆ ಇಲ್ದಾಗಲೂ ಇದು ಹೋಗಿಲ್ಲ.
ಅದು ಹೂವಿನ ಗಿಡ.
ಈ ಹೂವಿನ ಗಿಡ ಇದು ಸಖತ್ತು ಸ್ಮೆಲ್ ಇದು.
ಹಾ ಹಾ.
ಮಸ್ತಾಗ್ ಬಿಡ್ತವೆ.
ಓಹೋ.
ಇದಕ್ಕೆ ಏನು ಸಂಬಂಧ ಐತೆ ಗೊತ್ತಿಲ್ಲ. ಎಂಥ ಈ ಹೂವಿನ ಗಿಡ ಎಂಥ ಮಳೆ ಹೋದ ಕಾಲದಾಗೂ ಇದು ಒಣಗಿಲ್ಲ.
ಆ ಹೂವಿನ ಗಿಡ. ಅಡಪ್ಪ. ಹ್ಮ್.
ಮಲ್ಲೆ ಗಿಡ ಇದು ಇದು ಐತಿ. ಇದ್ರಾಗೆ ಏನೋ ಲಿಪಿ ಬರ್ದವ್ರೆ,
ಲಿಪಿ ಬರ್ದವ್ರೆ. ಹಾ.
ಆ ಲಿಪಿನ ಉಲ್ಟಾ ನಿಂತ್ಕೊಂಡು ಓದಿದ್ರೆ ಇದರಲ್ಲಿ ನಿಧಿ ಇದೆ ಅಂತ ಹೇಳ್ತಾವ್ರೆ.
ಹಾ. ಹಾ.
ಅದನ್ನ ಇದುವರೆಗೂ ಪ್ರೂಫ್ ಮಾಡಿಲ್ಲ. ಸುಮಾರು ನಾನೇ ಒಂದು 30-40 ಜನಕ್ಕೆ ಇದನ್ನು ತೋರಿಸಿದ್ದೀನಿ.
ಓ ಹಾ.
ಈ ಕಲ್ಲು ಪುಸ್ತಕದಲ್ಲೆಲ್ಲ ಬಂದೈತೆ.
ಓ.
ಉಲ್ಟಾ ಓದಿದ್ರೆ ನಿಧಿ ಐತೆ ಅಂತ ನಮ್ಮ ಹುಡುಗರಿಂದ ಅಂತಾರೆ ಜನ. ನಮ್ಮ 63 65 ವಯಸ್ಸಿಂದ ಹಿಂಗಂತಾರೆ.
ಇವತ್ತೇ ಬಂದದ ನಿಧಿ. ಒಟ್ನಲ್ಲಿ ಲಿಪಿ ಗಿಪಿ ಎಲ್ಲ ಐತಪ್ಪ ಇದ್ರಾಗೆ. ದೀರ್ಘಲ್ಲು.
ಇದು ಇದೈತೆ ನೋಡಿ, ದೇವರೆಲ್ಲ ಅದು.
ಯಾರೋ ಓದೇವ್ರೆ ಒಂದ್ ಈಟ್ ಓದಿರೋದ್ ಬಾಳ ಐತ್ ನೋಡು.
ನೋಡಪ್ಪ ಶಿವಣ್ಣ.
ಇದೆಲ್ಲ ವಿಗ್ರಹಗಳು.
ಚೆನ್ನಾಗವೆ.
ಓಕೆ.
ಮೇಲ್ಗಡೆ ಸೂರ್ಯ ಚಂದ್ರ ಎಲ್ಲ ಐತೆ, ಮೇಲ್ಗಡೆ ಸೂರ್ಯ ಚಂದ್ರ ಎಲ್ಲ ಐತೆ.
ಹಾ. ಹಾ.
ನಮ್ಮ 63 ವರ್ಷದ ವಯಸ್ಸಿಂದ ನೋಡ್ತಾ ಇದ್ದೀವಿ.
ಹ್ಮ್. ಅಲ್ಲ, ಇದು ಏನು ಅಂತಂದ್ರೆ, ನೀವು 63 ವರ್ಷದಿಂದ ನೋಡ್ತಿದ್ದೀರಲ್ವಾ, ನಿಮ್ಗೆ ಯಾವ ತರ ಮಾಹಿತಿ ಬಂದಿತ್ತು ಇದ್ರ ಬಗ್ಗೆ?
ಕೆಲವು
ಏನು?
ನಮಗೆ ಹಿಂದಿನ ನಮ್ಮಪ್ಪಾರು ನಮ್ಮ ತಾತಾರ ಕಾಲದಿಂದ ಮಾಹಿತಿ ಬಂದಿರೋದು ಇದ್ರಾಗೆ ಏನೋ ಲಿಪಿ ಬರ್ದವ್ರೆ,
ಹಾ. ಲಿಪಿ ಬರ್ದವ್ರೆ. ಹಾ.
ಆ ಲಿಪಿನ ಉಲ್ಟಾ ನಿಂತ್ಕೊಂಡು ಓದಿದ್ರೆ ಇದರಲ್ಲಿ ನಿಧಿ ಇದೆ ಅಂತ ಹೇಳ್ತಾವ್ರೆ.
ಹಾ. ಹಾ.
ಅದನ್ನ ಇದುವರೆಗೂ ಪ್ರೂಫ್ ಮಾಡಿಲ್ಲ. ಸುಮಾರು ನಾನೇ ಒಂದು 30-40 ಜನಕ್ಕೆ ಇದನ್ನು ತೋರಿಸಿದ್ದೀನಿ.
ಓ ಹಾ.
ಈ ಕಲ್ಲು ಪುಸ್ತಕದಲ್ಲೆಲ್ಲ ಬಂದೈತೆ.
ಓ.
ಹಂಗೆಲ್ಲ ಐತೆ ನಮ್ಮೂರ ಇತಿಹಾಸ.
ಹಾ.
ಹಿಂದೆ ನಮ್ಮೂರ ಇತಿಹಾಸದಾಗೆ ಹಿಂದೆ ಕಲ್ಲಶೆಟ್ಟಿ ಮಲ್ಲಶೆಟ್ಟಿ ಎಂಬರಿಬ್ಬರು ಇದ್ರಂತೆ ನಮ್ಮೂರಲ್ಲಿ ಶೆಟ್ರು.
ಹ್ಮ್. ಓಕೆ. ಓಕೆ.
ನಮ್ಮೂರ ಇತಿಹಾಸ ಉಳಿಬೇಕು ಅಂತಂದರೆ ಅವರೊಬ್ಬರು ಅಣ್ಣ ತಮ್ಮದಿರಂತೆ.
ಹ್ಮ್.
ಅವ್ರೇನು ಮಾಡಿದ್ರು, ಒಬ್ಬರು ಮಲ್ಲಯ್ಯನ ಕಟ್ಟೆ ಕಟ್ಸವ್ರೆ.
ಹ್ಞೂ.
ಅಲ್ಲಿ ಇಲ್ಲಿ ಮೇಲ್ಗಡೆ ಕಟ್ಟೆ ಐತಿ, ಕಟ್ಟೆ ಐತಿ, ಈಗಲೂ ಐತಿ.
ಕಟ್ಟೆ ಐತಿ ಈಗಲೂ ನಾನು. ಹಾಂ.
ಒಬ್ಬ ತಮ್ಮಗೆ, ಒಬ್ಬ ಅಣ್ಣಗೆ ಮಲ್ಲಯ್ಯನ ಕಟ್ಟೆ ಅಂತ ಇಕ್ಕಿರಂತೆ, ತಮ್ಮಗೆ ಕಲ್ಸೆಟ್ಟಿಹಳ್ಳಿ, ಕಲ್ಲಶೆಟ್ಟಿ ಮಲ್ಲಶೆಟ್ಟಿ ಅಂತಂದ್ರೆ ಅಣ್ಣ ತಮ್ಮದಿರು.
ಓ, ಹಂಗಾರೆ
ಶೆಟ್ರುಗಳ ಹೆಸರು ಅದು.
ಓಕೆ ಓಕೆ ಹಾಂ
ಶೆಟ್ರುಗಳ ಹೆಸರು ಅವ್ರ ನಮ್ಮ ಹೆಸರು ಉಳಿಬೇಕು ಅಂತ ಏನು ಮಾಡಬೇಕು ಅಂತ ಅವರು ಇತಿಹಾಸ ಕಟ್ಕೊಂಡು ಒಬ್ಬ ಮಲ್ಲಯ್ಯನ ಕಟ್ಟೆ ಕಟ್ಸವನೆ, ಮಲ್ಲಶೆಟ್ಟಿ ಎಂಬನು.
ಹಾಂ. ಓಕೆ.
ಕಲ್ಸೆಟ್ಟಿಹಳ್ಳಿ ಅನ್ನೋದಕ್ಕೆ ಕಲ್ಲ ಇವನು ಅವನ ಹೆಸ್ರು ಇಕ್ಕಿ ಹೋಗ್ಯಾನೆ, ತಮ್ಮನ ಹೆಸರು.
ತಮ್ಮನ ಹೆಸರು.
ಹಂಗೆ ಅಣ್ಣ ತಮ್ಮದಿದ್ದು ಊರಿದು.
ಹ್ಞೂ.
ಅವತ್ತಿಂದ ಇದನ್ನ ಹೇಳ್ತಾರೆ ನಿಧಿ ಐತೆ ನಿಧಿ ಐತೆ ಅಂತಾನೆ.
ಹಾಂ
ಅದೇನೋ ಪ್ರಾಮಾಣಿಕ ನಮಗೆ ಸತ್ಯವಾಗಿ ನಮಗೆ ಗೊತ್ತಿಲ್ಲ.
ಹಾಂ.
ನಮ್ಗೆ ಇಷ್ಟು ಗೊತ್ತು.
ತೋರಿಸ್ರಿ ಅದು ಆ ಕಡೆ ಫೋನು.
ಹಾಂ, ಹ್ಞೂ. ಇಲ್ಲಿದೆ ನೋಡಿ ಲಿಪಿ, ಇಲ್ಲಿದೆ ಲಿಪಿ, ಇಲ್ಲಿ ಲಿಪಿ ಇದೆ.
ಹ್ಞೂ.
ಇದನ್ನು ಉಲ್ಟಾ ನಿಂತ್ಕೊಂಡು ಓದಿದರೆ ಇಲ್ಲಿ ನಿಧಿ ಐತೆ ಅಂತ ಹೇಳ್ತಾರೆ.
ಹಾಂ ಹಾಂ.
ಅದು ನಮಗೆ ನಾವು ಸಣ್ಣ ಹುಡುಗರಿಂದ, ನನ್ನ 63 64 ವರ್ಷದ ವಯಸ್ಸು, ಅಷ್ಟು ಗೊತ್ತು ಬಿಟ್ಟರೆ ಇಲ್ಲಿ ಮುಂದಗಡೆ ಸೂರ್ಯ ಚಂದ್ರ, ಒಂದು ಈಶ್ವರಂದು ಪೀಠ ಎಲ್ಲ ಇದೆ ಮುಂದಗಡೆ.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಇದು ಆಳ ಐತಾ ಇದು ಕಲ್ಲಿದು?
ಇದು ಕಲ್ಲು ಈ ಕೆಳಗಡೆಗೆ ಇನ್ನೂ 4 ಅಡಿ ಐತಿ, 4 ಅಡಿ ಐತಿ ಕೆಳಗಡೆಗೆ ಐತಿ.
4 ಅಡಿ ಐತೆ. ಹಾಂ. ಇದು ಎಷ್ಟು ವರ್ಷದಿಂದ ನಿಂತಿರ್ಬೇಕು ಈ ಕಲ್ಲು?
ಈ ಸುಮಾರು ನಮ್ಮ ಅಪ್ಪಾರ ಕಾಲದಿಂದ ನಮ್ಮ ತಾತಾರ ಕಾಲದಿಂದಲೂ ಐತಿ.
ಹಾಂ, ಇದಾಗೆ ಇಲ್ಲ.
ಇದೇನು ಅಂತ ಇದನ್ನ ಯಾವುದಕ್ಕೂ ಪರಿಶೀಲನೆ ಮಾಡಿಲ್ಲ. ನಮ್ಮ ಹೈಸ್ಕೂಲ್ ಮೇಷ್ಟ್ರು ಒಂದ್ಸರಿ ಫೋಟೋ ಎತ್ಕೊಂಡೋಗಿ ಈ ಸಿರಾದಲ್ಲಿ ಇದು ಕೊಟ್ಟಿದ್ರು, ಏನೋ ಏನೋ ಅಂತಾರಲ್ಲಪ್ಪ ಇದನ್ನು, ಈ ಹಳೆ ಇದನ್ನು ಇಲಾಖೆಗೆ ಕೊಟ್ಟಿದ್ದಾರೆ.
ಹಾಂ ಹಾಂ. ಪುರಾತತ್ವ ಇಲಾಖೆ. ಹಾಂ. ಹ್ಞೂ.
ಮೊನ್ನೆ ಈಗಾಗಲೇ 3 ತಿಂಗಳಾಗ ಒಬ್ಬರು ಈ ಕಡೆ ಎಂಥವ್ರು, ಇದು ಮೈಸೂರು ರೋಡ್ ಹತ್ರ ಎಂಥದೋ ಒಂದು ಊರಿನವರು ನಿಮ್ಮಂಗೆ ಇಬ್ಬರು ಹುಡುಗರು ಬಂದು ಅವರು ನನ್ನೇ ಹುಡುಕ್ಕೊಂಬಂದು ಹಿಂಗೆ ಮಾಹಿತಿ ತಿಳ್ಕೊಂಡು ಹೋಗ್ಯಾರೆ.
ಹಾಂ. ಓಹೋ, ಅಂದರೆ ಅದು ಫುಲ್ ಕೆಳಕನ ಐತಲ್ವಾ ಲಿಪಿ ಅದು?
ಹಾಂ ಹ್ಞೂ, ಇನ್ನು ಕೆಳಕನ ಐತೆ, ಫುಲ್ ಕೆಳಕನ ಐತೆ ಲಿಪಿ, ಇಲ್ಲಿವರೆಗೂ ಐತಿ.
ಹಾಂ ಹಾಂ. ಅದರಿಂದ ಹಿಂಗೆ ಕೆಳಕ್ಕೆ ಇನ್ನಿಲ್ಲ.
ಈಗ ನೋಡಿ, ಇಲ್ಲಿವರೆಗೂ ಐತೆ ನೋಡು, ಇಲ್ಲಿ ನೋಡು, ಇಲ್ಲಿಂದ ಐತಿ ಕೆಳಗುವರೆಗೂ ಐತೆ ಲಿಪಿ.
ಅಲ್ಲೈತೆ. ಹಾಂ. ಹ್ಞೂ.
ನಮ್ಮ ಅನುಭವದಾಗ ಅಷ್ಟು ಹೇಳ್ತಾರೆ. ಇದನ್ನು ಉಲ್ಟಾ ನಿಂತ್ಕೊಂಡು ಯಾರು ಓದ್ತಾರೋ ಅವ್ರಿಗೆ ಸಿಗುತ್ತೆ ಅಂತ ಹೇಳ್ತಾರೆ.
ಓ, ಅಲ್ಲ ಅಂತ ಹೇಳ್ತಾವ್ರೆ.
ಅಷ್ಟು ಬಿಟ್ಟರೆ ಬೇರೆ ಏನೋ ನನಗೆ ಮಾಹಿತಿ ಗೊತ್ತಿಲ್ಲ.
ಹಾಂ. ಒಟ್ನಾಗೆ ಇದು ಶಾಲೆ ಶತಮಾನ ಕಳೆದು ಬಿಡೈತೆ.
ಹಾಂ, ಶತಮಾನದ ಕಲ್ಲು ಇದು, ಶತಮಾನದ ಕಲ್ಲು.
ಹ್ಞೂ.
ಸುಮಾ ಇಲ್ಲಿ ಬರೋಕ್ಕೆ ಅದಕ್ಕೆ ಮೊದಲು ನಾವೇ ಬರ್ತಿರ್ಲಿಲ್ಲ.
ಓಹೋ.
ಯಾಕೆ ಏನೋ ಐತಿ ಇಲ್ಲಿ, ಏನೋ ಐತಿ ಅಂತ ಹೇಳಿ ಅದಕ್ಕೆ ಯಾರೂ ಬರ್ತಿಲ್ಲ.
ಹ್ಞೂ
ಈಚೀಚೆಗೆ ಇದೆಲ್ಲ ಇದಾದಾಗ ಎಲ್ಲರೂ ಬರ್ತಾರೆ. ಇವಾಗ ಎಲ್ಲರೂ ಬಂದು ನೋಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ.
ಇದ್ರ ಇತಿಹಾಸ ಹಿಂಗೈತಿ.
ಪೊಲೀಸ್ರು ಬಂದಿದ್ರು ದಪೇದಾರ್.
ಪೊಲೀಸರು ಬಂದಿದ್ರು ಒಂದು ಸಾರಿ ಇನ್ವೆಸ್ಟಿಗೇಷನ್ಗೆ.
ಹಾಂ. ಹ್ಞೂ.
ಅದೇ ಈ ನಿಧಿ ಐತಿ ಎಂಬ ಒಂದು ಕಾಮಿಡಿ.
ಅಲ್ಲ, ಇದನ್ನ ಯಾರು ನೆಟ್ಟವ್ರೆ ಅಂತ ಏನಾದ್ರು?
ಇಲ್ಲ ಇಲ್ಲ, ಯಾರು ನೆಟ್ಟವ್ರೆ ಅಂತ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
ಯಾರು?
ನಮ್ಮೂರಾಗೆ ಯಾರಿಗೂ ಗೊತ್ತಿಲ್ಲ.
ನಾವು ಇಲ್ಲೆಲ್ಲ ಇದ್ದೀವಪ್ಪ, ಏನೋ ಇಲ್ಲಪ್ಪ ನಮ್ಗೆ.
ಹ್ಞೂ ಹ್ಞೂ.
ಅಲ್ಲ, ಏನು ಐತೆ ಅಂತ ಅಲ್ಲ, ಏನೋ ಆಗುತ್ತೆ ಅಂತ ಅಲ್ಲ, ಇದ್ರ ಇತಿಹಾಸ ಏನಾನ.
ಅಲ್ಲ, ಅಯ್ಯೋ ಇಲ್ಲೆಲ್ಲ ಹುಲ್ ಬೆಳೆದಿತ್ತು, ನಾನೇ ಕತ್ತರಿಸ್ತು ಎಲ್ಲ.
ಹ್ಮ್
ಅಷ್ಟೊಂದು ಸ್ವಚ್ಛವಾಗಿ ಗೊತ್ತು ಮಾಹಿತಿ ನನ್ನ ಅನುಭವದಾಗಿ, ಬೇರೆ ಏನಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಒಟ್ಟು ಇದು ಬೇಲಿ, ಇಲ್ಲಿ ಬೇಲಿ ಇತ್ತು, ಇಲ್ಲಿ ಇದ ಫುಲ್ ಮುಚ್ಕೊಂಡು ಇರತ್ತಕ್ಕೆ ಯಾರು ಗೊತ್ತಿಲ್ಲ.
ಹ್ಮ್
ಇಲ್ಲಿ ಒಂದು ಇದು ಗಿಡ ಇತ್ತು, ಎಂಥದ್ದು ಇದು ಈ ನೋಡಿ ಇವತ್ತು ಐತಿದು ಈ ಗಿಡ, ಇದು ಹೂವಿನ ಗಿಡ.
ಹ್ಮ್ ಹಾಂ ಹಾಂ ಹಾಂ. ಹ್ಮ್
ಎಂಥದ್ದು ಮಲ್ಲೆ ಗಿಡನ ಏನಜ್ಜಿ ಇದು?
ಹ್ಞೂ ಹ್ಞೂ, ಮಲ್ಲೆ.
ಮಲ್ಲೆ ಗಿಡ. ಈ ಮಲ್ಲೆ ಗಿಡ ನಾವು ಬಲಿಗೆ ಅಂಟು
ಬಲ್ಗೆಂಟು ಅಂತ.
ಹ್ಮ್.
ಸುಮಾರು ಎತ್ತರಕ್ಕಿತ್ತು ಇದು ಸುತ್ಕೊಂಡು.
ಓಹೋ ಹೋ.
ಇದು ಅವತ್ತಿಂದ ಇವತ್ತಿನ ತನಕ ಎಂಥ ಮಳೆ ಇಲ್ದಾಗಲೂ ಇದು ಹೋಗಿಲ್ಲ
ಅದು ಹೂವಿನ ಗಿಡ.
ಈ ಹೂವಿನ ಗಿಡ. ಇದು ಸಖತ್ತು ಸ್ಮೆಲ್, ಇದು
ಹಾಂ ಹಾಂ.
ಮಸ್ತಾಗಿ ಬಿಡ್ತವೆ,
ಓಹೋ ಹೋ, ಸ್ಮೆಲ್ಲು.
ಸ್ಮೆಲ್ಲು.
ಹಾಂ
ಮಸ್ತಾಗಿ ಬಿಡ್ತವೆ.
ಹ್ಞೂ, ಇಡೀ ಊರ್ನವರೆಲ್ಲ ಎತ್ಕೊಂಡು ಹೋಗೋರು.
ನಾನೇ ಎತ್ತೆತ್ತಿ ಎಲ್ಲಾರ್ಗೂ ಕೊಟ್ಟಿದ್ದೀನಿ.
ಆ ಮಾಳಿಗೆ ಇತ್ತು ಇಲ್ಲಿ, ಆ ಮಾಳಿಗೆ ಮೇಲೆ ಬಂದು ಎತ್ಕೊಂಡು ಹೋಗೋರು, ಕೆಳಗಡೆ ಯಾರು ಮುಟ್ತಿರ್ಲಿಲ್ಲ.
ಹಾಂ.
ಇದು ಅವತ್ತಿಂದ ಇವತ್ತಿನ ತನಕ ಇದು ಹೋಗೇ ಇಲ್ಲ, ಐತಿ.
ಹ್ಮ್ ಹ್ಮ್ ಹ್ಮ್.
ಇದೇ ಇದಕ್ಕೆ ಏನು ಸಂಬಂಧ ಐತೆ ಗೊತ್ತಿಲ್ಲ. ಎಂಥ ಈ ಹೂವಿನ ಗಿಡ ಎಂಥ ಮಳೆ ಹೋದ ಕಾಲದಾಗ ಇದು ಒಣಗಿಲ್ಲ.
ಆ ಹೂವಿನ ಗಿಡ. ಈ ಕಡೆಗೆ ಬಾ. ಹ್ಮ್.
ಪಲ್ಲೆ ಗಿಡ ಇದು, ಇದು ಐತಿ,
ಅಲ್ಲ, ಅದು ಈಗ ಒಂದು ಬಳ್ಳಿ ಅದೊಂದೇ ಒಂದು ಐತೆ ಅನ್ಸುತ್ತಲ್ವಾ ಕೆಳಗೆ?
ಈ ಊರಿಗೆಲ್ಲ ಗಮ್ ಅನ್ಸುತ್ತೈತೆ. ಇಲ್ಲ ಇಲ್ಲ, ಮಸ್ತಾಗೈತೆ.
ಮಸ್ತಾಗೈತಿ.
ಓ.
ಇಲ್ಲೆಲ್ಲ ಫುಲ್ ಎಲ್ಲ ಬರೀ ಅದೇ ಬಳ್ಳಿ ಐತೆ ಬಳ್ಳಿ.
ಈಗ ಅಲ್ಲಿಂದ ತಕ ಬಂದಿತ್ತು, ನಾನೇ ಎರೆ ಹಾಕ್ತಿರೋದು.
ಇದಕ್ಕೆ ಸುತ್ಕೊಂಡು ಇಲ್ಲೊಂದು ಮರ ಇತ್ತು, ಆಳ್ವೊಂದು ಮರ ಅಂತ. ಆ ಮರದಲ್ಲಿ ಸುತ್ಕೊಂಡು ಮ್ಯಾಲೆ ಕೊಟ್ಟೋಗಿತ್ತು.
ಹಾಂ ಹಾಂ. ಹ್ಮ್
ಈಚೆಗೆಲ್ಲ ನಶಿಸಿ ಹೋಯ್ತು. ಇದು ಮಾತ್ರ ಅವತ್ತಿಂದ ಇವತ್ತಿನ ತನಕ ಐತಿ.
ಈಗ ನೋಡ್ದೆ ಇಲ್ಲಿರೋದ ಹೆಂಗೈತೆ
ಹ್ಮ್.
ಅದೆಲ್ಲ ಅದೇ ಪೂರ.
ಇದೆಲ್ಲ ಅದೇ.
ಒಟ್ನಾಗ ಇದು ಅಳ್ಗನ್ನಡ ಥರ ಕಾಣುತ್ತಲ್ವ, ಅಳ್ಗನ್ನಡ ಇದು.
ಹಾಂ, ಹಳಗನ್ನಡ ಹಳಗನ್ನಡ. ಅದರಿಂದ ಅದು ಏನು ಅಂತ ಗೊತ್ತಿಲ್ಲ ಅದು.
ಯಾರು ಓದಕ್ಕೆ ಬರಲ್ಲ.
ಈಗ
ಈ ಏನು ಗೊತ್ತಾ, ಈ ಪುರಾತತ್ವ ಇಲಾಖೆಯವರು ಅದೊಂದು ಬೇಕಾದ್ರೆ ಸ್ಟಡಿ ಮಾಡಿದ್ರೆ ಅಕ್ಷರ ಕಂಡುಹಿಡಿಬೋದು ಒಂದು.
ಹಾಂ ಹಾಂ, ಕಂಡುಹಿಡಿಬೋದು.
ಮತ್ತೆ ಯೂನಿವರ್ಸಿಟಿ ಒಳಗೆ, ನಮ್ಮ ತುಮಕೂರು ಯೂನಿವರ್ಸಿಟಿ ಒಳಗೆ ಐತಿ ಈಗ ಪುರಾತತ್ವ ಇಲಾಖೆ ಎಲ್ಲ ಎಜುಕೇಷನ್ ಎಲ್ಲ ಮಾಡ್ತಾವ್ರೆ.
ಕೆಳಗಡೆ ಕನ ಐತಿ, ಇನ್ನೂ ಅರ್ಧ ಅಡಿ ಒಳಕನ ಐತಿ. ಇದು
ಅವ್ರೇನು ಮಾಡ್ತಾರೆ ಅಂದರೆ, ಇದು ನಾವೀಗ ಜೆರಾಕ್ಸ್ ಹೆಂಗೆ ಹೊಡಿತೀವೋ ಅದಕ್ಕೆಲ್ಲ ಏನು ಮಾಡ್ತಾರೆ ಅಂದ್ರೆ ಕೆಲವೊಂದೆಲ್ಲ ಇದು ಮಾಡ್ಬಿಟ್ಟು ಪೇಸ್ಟ್ ಮಾಡ್ಕೊಂತಾರೆ ಒಂದು ಪೇಪರ್ಗೆ.
ಹಾಂ, ಕರೆಕ್ಟ್.
ಮಾಡ್ಕೊಂಬಿಟ್ಟು ಏನು ಮಾಡೋ ಅಧ್ಯಯನ ಮಾಡ್ತಾರೆ.
ಹಾಂ,
ಮೇ ಬಿ ನಮ್ಮ ಪ್ರಕಾರ ಯಾರಾದರೂ ಸ್ಟೂಡೆಂಟ್ಸ್ಗಳು, ಟೀಚರ್ಸ್ಗಳು ಯಾರಾದರೂ.
ಇದು ಸ್ಟ್ರೈಟ್ ಇತ್ತು ಕಲ್ಲು, ಇದು ಸ್ಟ್ರೈಟ್
ಹಾಂ.
ವಾಯ್.
ಇತ್ತು. ಇಲ್ಲೆಲ್ಲ ವರ್ಕ್ ಮಾಡಿರಲ್ಲ, ಅವಾಗ ಸ್ವಲ್ಪ ಆ ಕಡೆಗೆ ಜಂಪ್ ಆಯ್ತು ಅಷ್ಟೆ.
ಇಲ್ಲೇನು ವರ್ಕ್ ಮಾಡಿದ್ರು?
ಯಾರು ಓದೇವ್ರೇನ್ರಪ್ಪ ಅವಾಗ
ಇಲ್ಲಿ ಇಲ್ಲೇ ಲೆವೆಲ್ ಮಾಡ್ಕೊಂಡು ಇಲ್ಲಿ ಮನೆ ಪನೆ ಕಟ್ಟೋಕ್ಕೆಲ್ಲ ಲೆವೆಲ್ ಮಾಡ್ಕೊಂಡ್ರಲ್ಲ, ಇದು ಹೈಟ್ ಇತ್ತು, ಕಡ್ದ್ಗಿತ್ತು ಹಿಂಗೆ.
ಹಾಂ ಹಾಂ ಹಾಂ.
ಆ ಕಡೆ ಡೌನ್ ಆತಲ್ಲ, ಸ್ವಲ್ಪ ಹಿಂಗೆ ಜಂಪ್ ಆಯ್ತು ಅಷ್ಟೆ. ಯಾರು ಏನು ತಿಳಿದಿರೋದಲ್ಲ ಏನಲ್ಲ.
ಓಹೋ ಹೋ. ಹ್ಞೂ. ಒಟ್ನಾಗೆ ಇದನ್ನ ಯಾರು ಓದ್ತಾರ?
ಹಾಂ, ಆ ನಮ್ಮ ಅನುಭವ,
ಒಂದ್ ಬಂದಾರಪ್ಪ.
ಹಾಂ.
ನಮ್ಮ ತಳದ ಮಟ್ಟಿಗೆ ನಾವು ಸಣ್ಣ ಹುಡುಗರಿಂದ ಆ ಥರ ಭಾಷೆಗೆ ಹೇಳಿದ್ರು ನೋಡು, ಅಲ್ಲೈತೆ ನೋಡು ಹೂವು, ಅಲ್ಲಿದೆ ನೋಡು, ಆ ಥರ ಹೂವು ಬಿಡುತ್ತೆ.
ಹ್ಞೂ ಹ್ಞೂ. ನೋಡ್ರಪ್ಪ,
ಹಾಂ, ಅದೇ ಹೂವು. ಆ ಗಿಡ ಇದು ನಾವು ಹುಟ್ಟಿದ್ಗಿಂದಲೂ ಎಂಥ ಮಳೆ ಹೋದ್ರೂ ಇದು ಹೋಗಿಲ್ಲ,
ಈಗ ಇಲ್ಲಿಂದ ತಕ ಬಂದೈತ್ ನಾವು.
ಈಗ ಹೂವಿನ ಗಿಡ ಹೋಗಿಲ್ಲ.
ಹೂವಿನ ಗಿಡ ಹೋಗಿಲ್ಲ.
ಯಪ್ಪ.
ಇದ್ರದ್ದು ಏನು ಇತಿಹಾಸ ಐತೆ ನಮಗೆ ಗೊತ್ತಿಲ್ಲ ಒಟ್ಟಿನಾಗೆ.
ಒಟ್ನ ಅದಕ್ಕೂ ಇದಕ್ಕೂ ಸಂಬಂಧ.
ಸಂಬಂಧ ಐತೆ ಅಂತ ನಮ್ಮ ನಂಬಿಕೆ. ಇದು ಮಾತ್ರ ಹೋಗಿ ಇಡೀ ನಮ್ಮೂರಾಗೆನ, ಇಡೀ ನಮ್ಮೂರಾಗ ಇದೊಂದೇ ಗಿಡ ಹೂವಿನ ಗಿಡ ಅವಾಗಿರ್ತಿದ್ದು.
ಹ್ಞೂ. ಅಲ್ಲಿ. ಹ್ಞೂ. ಅಯ್ಯೋ.
ಇಡೀ ಊರಿಗೆಲ್ಲ ಅಷ್ಟು ಹೂವು ಬಿಡೋದು. ದೊಡ್ಡ ಗಿಡ ಇತ್ತು, ಸಖತ್ ದೊಡ್ಡದಿತ್ತು ಒಂದು ಮರ.
ಹಾಂ. ಅಲ್ಲ, ಇವಾಗ ನಿಮ್ಗೆ ಎಷ್ಟು ಅಂದ್ರೆ 60 ಅವತ್ತಿಂದ ನೋಡ್ತೆ.
63 64 ಅವತ್ತಿಂದಲೂ ಐತಿ, ಅವತ್ತಿಂದಲೂ ಈ ಗಿಡ ಹೋಗಿಲ್ಲ.
ಓ.
ಎಂಥ ಬರಗಾಲ ಬಂದು ನಾವು 1000 ಅಡಿ ತನಕ ಬೋರ್ ಹಾಕ್ತೀವಿ, 300 ಅಡಿಯಿಂದ 1000 ಅಡಿಗೆ ಹೋಗಿದ್ದೀವಿ, 1200 ಅಡಿಗೆ ಹೋಗಿದ್ದೀವಿ.
ಹಾಂ.
ಅಂಥ ಕಾಲದಾಗ ಈ ಗಿಡ ಇದು ಹೋಗಿಲ್ಲ, ಗಿಡ ಮಾತ್ರ ಹೋಗಿಲ್ಲ.
ಗಿಡ ಮಾತ್ರ ಹೋಗಿಲ್ಲ.
ಇದಕ್ಕೂ ಅದಕ್ಕೂ ಏನು ಸಂಪರ್ಕ ಐತೆ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ ಇದು ಹಾಕಿರೋರು ಯಾರು ಅಂತಾರ.
ಹ್ಞೂ ಹ್ಞೂ.
ಈ ಗಿಡ ಹಾಕಿರೋರು ಯಾರು ಅಂತ ಜಮೀನರಿಗೂ ಸಹ ಗೊತ್ತಿಲ್ಲ.
ಹ್ಞೂ ಹ್ಞೂ ಈ ಯಾರಾದರೂ ವಿದ್ಯಾರ್ಥಿಗಳು, ಟೀಚರ್ಸ್ಗಳು ಏನು ನೋಡಿದ್ರೆ ಈ ಬೇಕಾದ್ರೆ ಬಂದ್ಬಿಟ್ಟು ಇಲ್ಲೇನು ಹಳಗನ್ನಡದಲ್ಲಿ ಬರ್ದಿದ್ದಾರೋ ಅಲ್ಲಿ ತೋರ್ಸಲ್ಲಿ, ಅದನ್ನು ಬೇಕಾದ್ರೆ ನೀವು ಸ್ಟಡಿ ಮಾಡ್ಬೋದು ಇಲ್ಲಿ.
ಅವತ್ತಿಗಿಂದಲೂ ಐತಿ. ಹಾಂ ಹ್ಞೂ
ಅಭ್ಯರ್ಥಿಗಳು ಯಾರು ಸ್ಟಡಿ ಮಾಡ್ತೀರಾ ನೋಡಿ. ಹಾಂ, ಇದು
ಬಂದರೆ ಬೇಕಾದ್ರೆ ಇದನ್ನ ಬೇಕಾದ್ರೆ ನೀವು ಯಾರನ್ನ ಅಂತರ ಕರ್ಕೊಂಬಂದ್ರೆ ನಾವು ಕ್ಲೀನ್ ಮಾಡಿ ಸ್ವಚ್ಛತೆ ಮಾಡಿ ಕೊಡ್ತೀವಿ, ಅದ್ರಾಗೇನು ತೊಂದರೆ ಇಲ್ಲ.
ಹಾಂ ನೋಡಿ ಸ್ನೇಹಿತರೆ, ಇನ್ನೊಂದು ಪಾಸಿಟಿವ್ ಏನು ಅಂತಂದರೆ ಯಾರಾದ್ರು ಸ್ಟಡಿ ಮಾಡ್ತೀರಾ ಅಂದರೆ ನೀಟಾಗಿ ಎಲ್ಲ ಕ್ಲೀನ್ ಮಾಡಂಗೆ ಕೊಡ್ತಾರೆ, ಅಧ್ಯಯನ ಮಾಡ್ಕೊಂಬೋದು ಬೇಕಾದ್ರೆ.
ಹಾಂ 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 ಎಲ್ಲ ಕ್ಲೀನ್ ಮಾಡಿಕೊಡ್ತೀವಿ. ಓಕೆ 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 ಡನ್, ಅದಕ್ಕೇನೆ.
ಈಗ ಇಲ್ಲಿಗೆ ಅಪ್ಪಿತಪ್ಪಿ ಈಗ ಯಾರನ್ನ ಇಂಟ್ರೆಸ್ಟ್ ಪಟ್ಟು ಬರ್ತೀವಿ ಅಂತಂದರೆ ಅಡ್ರೆಸ್ ಅವ್ರಿಗೆ ಹೇಳಿ, ಎಲ್ಲಿ ಬರಬೇಕು ಏನು ಅಂತ.
ಹಾಂ ಹಾಂ ಇದು ದೊಡ್ಡಾಲು ಈ ಕಡೆಯಿಂದ ಬಂದರೆ ಸೋಮಸರ ಬೈಕಲ್ಲಿ ಬಂದರೆ ಸೋಮಸರ ಗೇಟ್ನಿಂದ ಉಂಜರಾಳು, ಉಂಜರಾಳಿಂದ ಕಲ್ಸೆಟ್ಟಹಳ್ಳಿ, ಉಂಜರಾಳಿಗೆ ಬಂದುಬಿಟ್ಟು ರೈಟಿಗೆ ತಿರ್ಕೊಂಬಿಟ್ರೆ ಸೀದಾ ಕಲ್ಸೆಟ್ಟಹಳ್ಳಿ, ಎತ್ತಪ್ಪಟ್ಟಿ ಕಲ್ಸೆಟ್ಟಹಳ್ಳಿ.
ಹಾಂ. ಹ್ಞೂ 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 ಹ್ಞೂ
ದೊಡ್ಡಾಲ್ಮಡ ಕಡೆಯಿಂದ ಬಂದರೆ ಜೋಗಿಹಳ್ಳಿ, ಅಗ್ರಹಾರ, ದೊಡ್ಡ ಸಿಬಿ, Kalsettihalli.
ಹ್ಞೂ CB Kalshettahalli.
ಎರಡು ಕಡೆಯಿಂದಲೂ ಬಂದರೆ ಒಂದೇ ಜಾಗ.
ಹ್ಞೂ ಮತ್ತೆ ಈ ಜನಗಳು ಯಾರು ಕೇಳಿದ್ರೆ ಹೇಳ್ತಾರಲ್ಲ ಇದನ್ನು.
ಯಾರು ಕೇಳಿದ್ರೆ ಹೇಳ್ತಾರೆ, ಇಲ್ಲಿ ಬಂದು ಕೇಳಿರಿ ಏನಂತ ಕೇಳ್ಬೇಕಂದ್ರೆ ರಂಗಪ್ಪನ ಮನೆಯಿಂದ ಕಲ್ಲೈತೆ ಅಂತಲ್ಲ ಅಂತ ಕೇಳಬೇಕು.
ಹ್ಞೂ ನೋಡಿ ಸ್ನೇಹಿತರೆ, ಯಾರನ್ನ ಬಂದು ಓದಂಥವ್ರಿದ್ರೆ ನೋಡಿ ಹೆಲ್ಪ್ ಮಾಡ್ತಾರೆ ಇವರು.
ಹಾಂ, ಹೋದ ಅಂತಾರಿದ್ರೆ ಹೆಲ್ಪ್ ಮಾಡ್ತೀವಿ,
ಫುಲ್ ಎಲ್ಲ ಅದೇನು ವ್ಯವಸ್ಥೆ ಆಯ್ತಾ ಕ್ಲೀನ್ ಮಾಡಂಗೆ ಕೊಡ್ತಾರೆ, ಓದ್ಬೋದು.
ಕ್ಲೀನ್ ಮಾಡಿಕೊಡ್ತೀವಿ, ಅದಕ್ಕೇನು ತೊಂದರೆ ಇಲ್ಲ, ನಾನೇ ಕ್ಲೀನ್ ಮಾಡಿಕೊಡ್ತೀನಿ.
ಹ್ಞೂ
ಅದ್ರದ್ದೇನು ನೀವು ಸಮೀಕ್ಷೆ ಮಾಡ್ಕೊಂಬಕ್ಕೆ ಯಾವುದೇ ಅಡೆತಡೆ ಏನಿಲ್ಲ, ಏನಿಲ್ಲ.
ಹ್ಞೂ
ಯಾರು ಬಂದರೂ ಏನು ತೊಂದರೆ ಇಲ್ಲ, ಮಾಡ್ಕೊಂಡು ಹೋಗ್ಬೋದು.
ಹ್ಞೂ ಒಟ್ಟಾರೆ ಇದು ಇತಿಹಾಸ ಹಿಂಗೈತಿ ಇದ್ರದ್ದು.
ಹಿಂಗೈತಿ ಇದು ಇತಿಹಾಸ ಹಿಂಗೈತಿ
ಹ್ಞೂ ಶತಮಾನಗಳು ಪೂರೈಸೈತೆ.
ಪೂರೈಸಿ.
ಆದ್ರೆ ಕಲ್ಲು ಒಂಥರ
ಹ್ಞೂ ಇದು ಕಲ್ಲು ಫುಲ್ ಒಂಥರ ಸಾಚ ಬಂಡೆ ಅಲ್ಲ ಇದು, ಇದು ಒಂಥರ ಹಿಟ್ಟು ಬಂಡೆ ಥರ ಐತೆ,
ಹ್ಞೂ ಹ್ಞೂ ಅಲ್ಲ, ಇದು ಈ ಕಡೆ ಈ ಥರ ನಮ್ಮ ಭಾಗದಲ್ಲಿ ಈ ಥರ ಕಲ್ಲೇ ಬರಲ್ಲ ಅಲ್ವಾ?
ಕಲ್ಲೇ ಬರಲ್ಲ.
ಬರಲ್ಲ ಇದು.
ಬಟ್ ಏನಂದರೆ ಕಲ್ಲು ನೋಡಿ ಏನು ಇದಾಗಿ ಮಳೆ ಬಿದ್ದು ಬಿದ್ದು ಇದು ಶಾರ್ಪ್ ಆಗ್ಬಿಟ್ಟಿದೆಲ್ಲ.
ಹೌನಪ್ಪ, ಹೌದು.
ಇದು ಮಳೆ ಬಿದ್ದು ಹಿಂಗೆ ಆಗಿರೋದು ಕಲ್ಲು.
ಅಲ್ಲ, ಅಕ್ಷರ ಮಾತ್ರ ಹೆಂಗ್ ಬರ್ದ, ಹೆಂಗ್ ಬಂದಾವ ನೋಡು ಅಕ್ಷರಗಳು ಇವು.
ಆ ಅಕ್ಷರ ಈ ಕರೆದವ್ರೇನ ಕಾಣ್ತವೆ.
ಇದು ಒಂಥರ ಇದು ದೂರನೇ ನೋಡಿದ್ರೆ ಹೆಂಗ್ ಕಾಣುತ್ತೆ ಗೊತ್ತಾ?
ಹಾಂ
ಇದು ಉಗ್ರಂ ಅಂತ ಏನೋ ಸಮಥಿಂಗ್ ಏನೋ
ಪಲಂಗ.
ಹಾಂ ಏನೋ ಐತಿ.
ಕಾಣುತ್ತಿದು. ಇದು ರಾ ರಾ ಅಂತ ಐತಿ ಇದು.
ಹಾಂ,
ಏನ ಇದು ಈಶ್ವರ ಅನ್ಸುತ್ತಲ್ವ ಇದು ನೋಡಿ ಇದು ಏನಪ್ಪ ಒಟ್ನಾಗೆ ಕನ್ನಡ ಥರ ಕಾಣ್ತಾವೆ.
ಅದು ನನಗೆ ಗೊತ್ತಾಗಲ್ಲ. ಹಳೆಗನ್ನಡ ಈ ಐತೆ ಅದು.
ಇದು ನೋಡ್ರಿ ಒಂಥರ ಹಂಗೆ ಕಾಣುತ್ತೆ. ಇಲ್ಲಿ ನೋಡಿ, ಇದು ಉಗ್ರಂ ಥರ ಕಾಣಲ್ಲ ಇದೊಳೆ.
ಹ್ಞೂ
ಏನು ಸಮಥಿಂಗ್ ಹೆಸರುಗಳೆಲ್ಲ ಇದಾವೆ ಇದರಲ್ಲಿ.
ಆಮೇಲೆ ಇದೆಲ್ಲ ಇಂದ ಕೆಳಗಡೆ ಅವೆ, ಇಲ್ಲಿಂದವರೆಗೂ ಇನ್ನ ಕೆಳಗಡೆ ಕಣ ಅವೆ.
ಇಲ್ಲಿ ಇನ್ನೂ ಅಲ್ಲೇ ಅಲ್ಲೇ ಓಹೋ ಹೋ
ಇದು ಫಸ್ಟು ಇಲ್ಲಿವರೆಗೂ ಮುಚ್ಕೊಂಡಿತ್ತು, ಆವಾಗ ಸ್ಟ್ರೈಟ್ ಇತ್ತು.
ಹಾಂ
ಈ ಕಡೆಗೆಲ್ಲ ಜಾಗ ಕ್ಲೀನ್ ಮಾಡ್ಕೊಂಡ್ರಲ್ಲ, ಸ್ವಲ್ಪ ಬೆಣ್ಣೆ ಆಯ್ತು.
ಹ್ಞೂ ಒಟ್ನಾಗ ಏನೋ ಸಮಥಿಂಗ್ ಸ್ಪೆಷಲ್ ಇದೆ ಈ ಕಲ್ಲು.
ಹ್ಞೂ ಐತೆ ಐತೆ, ಏನೋ ಏನೋ ಐತೆ, ಇಲ್ಲ ಅಂತ ಹೇಳಲ್ಲ, ಗ್ಯಾರಂಟಿ ಐತೆ.
ಹ್ಞೂ ಹ್ಞೂ
ಅದ ರೀತಿ ಕೆಲವರು ಹೇಳ್ತಾರೆ, ಇದು ವೀರ್ಗಲ್ಲು, ವೀರ್ಗಲ್ಲು ಒಪ್ಕೊಂಡು ಇದ್ರ ಅವತ್ತು ನಾವು ಸಣ್ಣ ಹುಡುಗನಿಂದ ಹೇಳೋದು ಇಲ್ಲಿ ನಿಧಿ ಐತೆ ಅಂತ ಹೇಳ್ತಾರೆ.
ಹ್ಞೂ
ವೀರಗಲ್ಲು ಅಂತ ಯಾರೂ ಇನ್ನೂ ಅದನ್ನು ಪ್ರೂಫ್ ಮಾಡಿಲ್ಲ.
ಅಲ್ಲ, ವೀರ್ಗಲ್ ಸಾಮಾನ್ಯವಾಗಿ ಏನು ಅಂದ್ರೆ ಇಷ್ಟೆತ್ರದ್ದು ಬರಲ್ಲ ಅವೆಲ್ಲ, ಏನಂದ್ರೆ ಸಣ್ಣ ಸಣ್ಣ.
ಇಲ್ಲಿ ನಮ್ಮ ದೇವಸ್ಥಾನ ಹತ್ರ ಒಂದು ಐತಿ ಕಲ್ಲು, ಅದರಲ್ಲಿ ಇದೇ ಥರ ಈಶ್ವರಂದಿಲ್ಲ, ಏನೇನೋ ವಿಗ್ರಹಗಳವೆ, ಹಂದಿ ಹೋಗ್ತಾವೆ ಮುಂದಕ್ಕೆ, ಒಬ್ಬ ಯಾರ ಬಾಣ ಹೊಡೆದವ್ರೆ, ಅದನ್ನು ವೀರಗಲ್ಲು ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಇದನ್ನ ಏನು ವೀರಗಲ್ಲು ಅಂತ ಅವತ್ತು ಒಂದಿಲ್ಲ ಇವತ್ತು ಒಂದಿಲ್ಲ, ಹೊಟ್ಟೆಗೆ ಏನೋ ಐತಿ.
ಇಲ್ಲೇನಂದ್ರೆ ಇಲ್ಲಿ ಒಂದು ಶಾಸನ ಬರ್ದಾರೆ, ಒಂದು ಇಲ್ಲೇನೋ ಸಮಥಿಂಗ್ ಎಸ್ ಅಳಗನ್ನಡ ಬರ್ದವ್ರೆ.
ಹಾಂ, ದೇವ್ರ ಫೋಟೋಗಳವೆ ಇಲ್ಲಿ ಕೆಳಗಡೆ ತಕ ನಾವು ನೋಡಿ, ಇಲ್ಲಿಂದ ತಕ ದೇವ್ರದ್ದು ನೋಡಿ, ಇನ್ನೂ ಕೆಳಕನ ಇಲ್ಲಿಂದ
ಇಲ್ಲಿ ಮತ್ತೆ ದೇವ್ರ ಫೋಟೋ, ದೇವ್ರದು ಇಲ್ಲಿ ಯಾವ್ಯಾವ್ದು ಇದೆ? ಯಾವ್ಯಾವ ದೇವ್ರು ಕಾಣ್ತಾವ ನಿಮ್ಗೆ ಅಲ್ಲಿ ಈಗ?
ಇದು ಒಂದು ಕಾಣ್ತೈತೆ ನಮ್ಗೆ ಈಶ್ವರಂದು, ಅದು ಒಂದು ಅಚ್ಚುಕಟ್ಟಾಗಿ ಕಾಣ್ತೈತೆ.
ಈಶ್ವರ, ಹೌದು, ಈಶ್ವರ
ಇಲ್ಲಿ ಚಂದ್ರ ಐತಿ, ಇಲ್ಲಿ ಚಂದ್ರ ಐತಿ, ಇಲ್ಲಿ ಸೂರ್ಯ ಐತಿ, ಇಲ್ಲಿ ಚಂದ್ರ ಸೂರ್ಯ ಎರಡವೆ.
ಅಲ್ಲಿ. ಹಾ ಹೌದು, ಚಂದ್ರ. ಹಾ
ಇವ್ರು ಯಾರು ಅಂತ ನಮಗೆ ಕನ್ಫರ್ಮಾಗಿ ಗೊತ್ತಿಲ್ಲ.
ಹ್ಮ್
ಅವ್ರೇನು ಆಶೀರ್ವಾದ ಮಾಡ್ತಾವ್ರೆ ಏನೋ.
ಇದು ಲಿಂಗ ಕರೆಕ್ಟಾಗಿ ಪರ್ಫೆಕ್ಟಾಗಿ ಕಾಣ್ತಾ ಐತೆ.
ಇದು ಲಿಂಗ ಪಕ್ಕ ಕಾಣ್ತೈತಿ.
ಹ್ಮ್
ಇಲ್ಲಿ ಕೆಳಗಡೆನೂ ಒಂದು ಯಾರೋ ಅವ್ರೆ ಕೂತಿದ್ದಾರೆ ಕೈ ಮುಕ್ಕೊಂಡು ಇಲ್ಲಿ.
ಹ್ಮ್ ಹ್ಮ್
ಅದ್ರ ಕೆಳಗಡೆಗೆ ರಾಕ್ಷಸಿ ರೂಪದಲ್ಲಿ ಐತಿ ಇಲ್ಲೊಂದು, ಇದ್ರ ಕೆಳಗಡೆ ಇಲ್ಲೂ ಒಂದು ಐತಿ, ಈ ಕಡೆಯಲ್ಲೂ ಒಂದು ಐತಿ.
ಹ್ಮ್
ಇದನ್ನು ಬೇಕಾದ್ರೆ ಕ್ಲೀನ್ ಮಾಡ್ಬೇಕು ಅಂದರೆ ಏನನ್ನ ಸ್ವಲ್ಪ ಇದನ್ನ ಹಾಕ್ಬಿಟ್ಟು ಕ್ಲೀನ್ ಮಾಡ್ಬೋದು.
ಹೌದು, ಒಟ್ಟಿನದೆಲ್ಲ ಬ್ಲಾಕ್ ಆಗೋಗ್ಬಿಟ್ಟೈತೆ ಆಲ್ರೆಡಿ, ಕಪ್ಪಾಗ್ಬಿಟ್ಟೈತೆ.
ಬ್ಲ್ಯಾಕ್ ಆಗೈತೆ, ಅದು ಕ್ಲೀನ್ ಮಾಡ್ಬೋದು.
ಮೇ ಬಿ ಕ್ಲೀನ್ ಮಾಡಿದ್ರೆ ಈ ಕಲರೇ ಬರ್ಬೋದು ಅನ್ಸುತ್ತಲ್ವಾ?
ಹಾಂ, ಬರ್ತೈತೆ, ಸೇಮ್ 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 ಸೇಮ್, ಏನು ತೊಂದರೆ ಇಲ್ಲ.
ಬರುತ್ತೆ ಬರುತ್ತೆ. ಆದ್ರೆ ಈ ಅಕ್ಷರಗಳು ಮಾತ್ರ ಸಖತ್ತು ದುಂಡ
ಹಾಂ, ಅದು ಯಾಕೆ
ಹೆಂಗ ನೋಡಿ, ಕ್ಲಾರಿಟಿ
ಅಲ್ವಾ?
ಹಂಗವೆ ಅಕ್ಷರ ಅಂತಂದರೆ ಆ ಕಡೆ ಮಳೆ ಪಳೆ ಬಿದ್ದಿಲ್ವಲ್ಲ,
ಕಾಣುತ್ತೆ.
ಹಾ, ಅದರಿಂದಾಗಿ
ಆ ಒಂದು ಇದಕ್ಕೆ ಹಂಗವೆ ಅಷ್ಟೇ ಅವು.
ಅಲ್ಲ, ಫುಲ್ ಈ ಕಡೆ ಎಲ್ಲ ಫುಲ್ ಕಪ್ಪಾಗೈತೆ, ಆದ್ರೆ ಈ ಅಕ್ಷರಗಳು ಮಾತ್ರ ಏನ್ ಕ್ಲಾರಿಟಿ ಆಗಿದೆ ನೋಡು.
ಹಾಂ, ಕಪ್ಪಾಗಿಲ್ಲ. ಇದು ಕ್ಲಾರಿಟಿ ಅಂದರೆ ಇದು ಫುಲ್ ಮರ ಇತ್ತಿದ್ರು, ಇದು ತುಂಬ ಇದು ಸುತ್ಕೊಂಡಿತ್ತಿದ್ದು ಇದು ಬಳ್ಳಿ.
ಹಾ, ಅದು ರಕ್ಷಣೆ ಆಗೈತೆ. ಬಳ್ಳಿ ಬಳ್ಳಿ. ಹ್ಮ್
ಇವಾಗ ಇಲ್ಲೆಲ್ಲ ಕ್ಲೀನಿಂಗ್ ಮಾಡಿದ್ಮೇಲೆ ಅದು ಈಚೆ ಕಾಣ್ತಾ ಇರೋದಷ್ಟೇ.
ಹ್ಮ್ ಪರಿಚಯ ಮಾಡ್ಕೊಳ್ಳಿ ಮತ್ತೆ ಹೆಂಗೆ ನಿಮ್ ಪರಿಚಯ ಮಾಡ್ಕೊಳ್ಳಿ.
ಹಾಂ, ನನ್ನ ಹೆಸರು ದೇವಕುಮಾರಯ್ಯ ಅಂತ ಹೇಳಿ, ಹಾಲಿ ಆಂಜನೇಯನ ದೇವಸ್ಥಾನ ಹಾಗೂ ಈಶ್ವರನ ದೇವಸ್ಥಾನದ ಅರ್ಚಕರು. ಸುಮಾರು 14 ವರ್ಷದಿಂದ ಮಾಡ್ತಾಯಿದ್ದೀನಿ. ಯಾರನ್ನ ಬಂದರೆ ನಮ್ಮೂರಲ್ಲಿ ಕಲ್ಸೆಟ್ಟಹಳ್ಳಿಗೆ ಬಂದು ಅರ್ಚಕರ ಮನೆ ಯಾವುದು ಅಂತ ಕೇಳಿದ್ರೆ ಹೇಳ್ತಾರೆ, ಅವ್ರು ಬಂದು ಭೇಟಿ ಮಾಡಿಕೊಡ್ತೀನಿ.
ನೋಡಿ ಸ್ನೇಹಿತರೆ, ಬಳಸ್ಕೊಳ್ಳಿ, ಯಾರನ್ನ ಅಧ್ಯಯನ ಮಾಡಂಗಿದ್ರೆ ಮಾಡಿ.
ಯಾರನ್ನ ಅಧ್ಯಯನ ಮಾಡಿ ಅದನ್ನು ಏನಾರ ಉಪಯೋಗ ಆಗ ಅಂತಂದ್ರೆ, ಇಲ್ಲ ಹಿಂದಿನ ಪುರಾತನದ ಏನಾನ ಇತಿಹಾಸ ಇದ್ದರೆ ನಾಲ್ಕು ಜನಕ್ಕೆ ನೀವು ತಿಳಿಸ್ಬೋದು, ಏನು ತೊಂದರೆ ಇಲ್ಲ.
ಅಂದ್ರೆ ಹೌದು, ಅಳ್ಳಾಡೋದೇ ಇಲ್ಲಪ್ಪ ಇದು.
ಸಖತ್ ದಪ್ಪ ಐತೆ, ಕೆಳಗಡೆ ಡೀಪ್ ಐತೆ, ಮೇಲೆ ಇದ್ದಿದ್ದು ಉಳ್ಕೊಂಡು ಹೋಗಿರೋದು.
ಹೌದು, ಓಕೆ ಅಣ್ಣ, ನೀವು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಹಾಂ ಸರಿ, Thank you.
ಆಯ್ತಾ? ಯಾರನ್ನ ಬಂದ್ರೆ ನೋಡಿ ಇರ್ತಾರೆ ಇವರು, ಆರಾಮ ಭೇಟಿ ಆಗ್ಬಿಟ್ಟು ಇದ್ರ ಬಗ್ಗೆ ನೀವು ಸ್ಟಡಿ ಮಾಡ್ಬೋದು.
ಹಾಂ ಹಾಂ, ಇರ್ತೀವಿ, ಭೇಟಿಯಾಗಿ ಅದೇ ಸಮೀಕ್ಷೆ. ಹಾಂ ಹಾಂ, ಯಾರನ್ನ ಬನ್ನಿ.
ವಿದ್ಯಾರ್ಥಿಗಳು, ಟೀಚರ್ಸ್ಗಳು ಬನ್ನಿ, ಸಿಗುತ್ತೆ ಮಾಹಿತಿ.
ಹ್ಞೂ, okay, thank you.
Thank you. ಯೂಟ್ಯೂಬಲ್ಲಿ Manju Aladamara ಅಂತ ಇದೆ, ಆ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.